Now let's see. ನಾನು ಶಾಲೆಗೆ ಹೋಗಲ್ಲ.
I don't go to school.
I don't go to school.
ನೀನು ಶಾಲೆಗೆ ಹೋಗಲ್ಲ.
You don't go to school.
ನಾವು ಶಾಲೆಗೆ ಹೋಗಲ್ಲ.
We don't go to school.
ಅವರು ಶಾಲೆಗೆ ಹೋಗಲ್ಲ.
They don't go to school.
ಅವನು ಶಾಲೆಗೆ ಹೋಗಲ್ಲ.
He doesn't go to school.
ಹಾಂ, he doesn't. ಅವಳು ಶಾಲೆಗೆ ಹೋಗಲ್ಲ.
She doesn't go to school.
ಅದು ಶಾಲೆಗೆ ಹೋಗಲ್ಲ.
It doesn't go to school.
Okay, next. ನಾನು ಶಾಲೆಗೆ ಹೋದೆ.
I went to school.
I went to school. ನೀನು ಶಾಲೆಗೆ ಹೋದೆ.
You went to school.
ನಾವು ಶಾಲೆಗೆ ಹೋದ್ವಿ.
We went to school.
ಅವರು ಶಾಲೆಗೆ ಹೋದ್ರು.
They went to school.
ಅವನು ಶಾಲೆಗೆ ಹೋದ.
He went to school.
ಅವಳು ಶಾಲೆಗೆ ಹೋದ್ಲು.
She went to school.
ಅದು ಶಾಲೆಗೆ ಹೋಯ್ತು.
It went to school.
Okay, yes. Next, ನಾನು ಶಾಲೆಗೆ ಹೋಗಲಿಲ್ಲ.
I did not go to school.
I didn't go to school.
I didn't or I did not. ನೀನು ಶಾಲೆಗೆ ಹೋಗಲಿಲ್ಲ.
You didn't go to school.
ನಾವು ಶಾಲೆಗೆ ಹೋಗಿಲ್ಲ.
We didn't go to school.
ಅವರು ಶಾಲೆಗೆ ಹೋಗಲಿಲ್ಲ.
They didn't go to school.
They didn't go to school.
ಅವನು ಶಾಲೆಗೆ ಹೋಗಲಿಲ್ಲ.
He didn't go to school.
ಅವಳು ಶಾಲೆಗೆ ಹೋಗಲಿಲ್ಲ.
She didn't go.
ಅದು ಶಾಲೆಗೆ ಹೋಗಲಿಲ್ಲ.
He didn't go to school.
It didn't go to school.
Okay, structure ಗೊತ್ತಾಯ್ತಲ್ಲ? ಪಾಸ್ಟ್ ಸಿಂಪಲ್ ನೆಗೆಟಿವ್ ಅಲ್ಲಿ ಡಿಡಂಟ್ ಆದಮೇಲೆ ಗೋ ಹಾಕಬೇಕು. ಡಿಡಂಟ್ ಆದಮೇಲೆ ವೆಂಟ್ ಹಾಕಂಗಿಲ್ಲ. Got it? Didn't ಆದಮೇಲೆ ವೆಂಟ್ ಹಾಕಂಗಿಲ್ಲ. ನೆಕ್ಸ್ಟ್, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ.
I am going to school.
ನೀನು ಶಾಲೆಗೆ ಹೋಗ್ತಾ ಇದೀಯಾ?
You are going to school.
ನಾವು ಶಾಲೆಗೆ ಹೋಗ್ತಾ ಇದ್ದೀವಿ.
We are going.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂಡ್ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
School.
ಅವರು ಶಾಲೆಗೆ ಹೋಗ್ತಾ ಇದ್ದಾರೆ.
They are going to school.
ಅವನು ಶಾಲೆಗೆ ಹೋಗ್ತಾ ಇದ್ದಾನೆ.
He is going to school.
ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ.
He is going to school.
ಅದು ಶಾಲೆಗೆ ಹೋಗ್ತಾ ಇದೆ.
It is going to school.
Okay, next, ನಾನು ಶಾಲೆಗೆ ಹೋಗ್ತಾ ಇಲ್ಲ.
I am not going to school.
ನೀನು ಶಾಲೆಗೆ ಹೋಗ್ತಾ ಇಲ್ಲ.
You are not going to school.
ನಾವು ಶಾಲೆಗೆ ಹೋಗ್ತಾ ಇಲ್ಲ.
We aren't going to.
ಅವರು ಶಾಲೆಗೆ ಹೋಗ್ತಾ ಇಲ್ಲ.
They aren't.
ಅವನು ಶಾಲೆಗೆ ಹೋಗ್ತಾ ಇಲ್ಲ.
He He is not going to school.
He isn't going.
ಅವಳು ಶಾಲೆಗೆ ಹೋಗ್ತಾ ಇಲ್ಲ.
She is not going to school.
ಅದು ಶಾಲೆಗೆ ಹೋಗ್ತಾ ಇಲ್ಲ.
It is not going to school.
So ಇಲ್ಲೇನು ಡಿಫ್ರೆನ್ಸ್ ಇದೆ? ಐ ಬಂದಾಗ ಆಮ್ ಬರುತ್ತೆ, ಆಮ್ not. You ಬಂದಾಗ are not, we are not, they are not. He, she, it ಬಂದಾಗ is not ಅಥವಾ ಇಸಂಟ್ ಹಾಕಬೇಕು. ಓಕೆ, ಯಾ. ನಾನು ಶಾಲೆಗೆ ಹೋಗ್ತಾ ಇದ್ದೆ.
I was going to
ನೀನು ಶಾಲೆಗೆ ಹೋಗ್ತಾ ಇದ್ದೆ.
You are going to school.
Were going to school.
You were going to school. ನಾವು ಶಾಲೆಗೆ ಹೋಗ್ತಾ ಇದ್ವಿ.
We were going to school.
ಅವರು ಶಾಲೆಗೆ ಹೋಗ್ತಾ ಇದ್ರು.
They were going to school.
ಅವನು ಶಾಲೆಗೆ ಹೋಗ್ತಾ ಇದ್ದ.
He was going to school.
ಅವಳು ಶಾಲೆಗೆ ಹೋಗ್ತಾ ಇದ್ಲು.
She was going to school.
ಅದು ಶಾಲೆಗೆ ಹೋಗ್ತಾ ಇತ್ತು.
It was going to school.
Okay, yes. Was ಅಂತ ಎಳಿಬೇಡಿ, was. I was, I was, she was, he was, it was. I was going to school, he was going to school, she was going to school, it was going to school. ಹಾಗೆ ಈ ಈಸ್ ಅಂತಲೂ ಎಳಿಬಾರ್ದು. Is, he is coming, she is coming. ಆರ್ನ ಮಾತ್ರ ಎಳಿಬೋದು, they are. Okay, ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ.
Wasn't going to school.
Yes, I wasn't going to school. ನೀನು ಶಾಲೆಗೆ ಹೋಗ್ತಾ ಇರಲಿಲ್ಲ.
You weren't going to school.
ಹಾಂ, ಅವಳು, ನಾವು ಶಾಲೆಗೆ ಹೋಗ್ತಾ ಇರಲಿಲ್ಲ.
We weren't going to school.
ಅವರು ಶಾಲೆಗೆ ಹೋಗ್ತಾ ಇರಲಿಲ್ಲ.
They weren't going to school.
ಅವನು ಶಾಲೆಗೆ ಹೋಗ್ತಾ ಇರಲಿಲ್ಲ.
He wasn't going to school.
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ.
She wasn't going to school.
ಅದು ಶಾಲೆಗೆ ಹೋಗ್ತಾ ಇರಲಿಲ್ಲ.
It wasn't going to school.
It wasn't going to school.
Okay, was not, were not, were not, was ನಾಟ್ನ wasn't, were ನಾಟ್ನ ವರಂಟ್ ಅಂತ ಹೇಳ್ಬೋದು. ಓಕೆ, ಇದು simple future. Okay, simple future ಅಂದರೆ ಈ ಕ್ಷಣ ಆದಮೇಲೆ ಮಾಡುವಂಥದ್ದು. ಸೊ ನಾನು ಶಾಲೆಗೆ ಹೋಗ್ತೀನಿ.
I will go to school.
ಯಾಕೆ ಇವಾಗ ಬೇಕಾಗುತ್ತೆ? I will go to school. ನೀನು ಶಾಲೆಗೆ ಹೋಗ್ತೀಯಾ?
You will go to school.
ನಾವು ಶಾಲೆಗೆ ಹೋಗ್ತೀವಿ.
We will go to school.
ಅವರು ಶಾಲೆಗೆ ಹೋಗ್ತಾರೆ.
They will go to school.
ಅವನು ಶಾಲೆಗೆ ಹೋಗ್ತಾನೆ.
He will go to school.
ಅವಳು ಶಾಲೆಗೆ ಹೋಗ್ತಾಳೆ.
She will go to school.
ಅದು ಶಾಲೆಗೆ ಹೋಗುತ್ತೆ. ಯಾ.
Yes, sir.
ನಾನು ಶಾಲೆಗೆ ಹೋಗಲ್ಲ, will not. Okay, which means ಅದೇ ಬರುತ್ತೆ, ಸೇಮ್. ಓಕೆ, ನಾನು ಶಾಲೆಗೆ ಹೋಗ್ತಾ ಇರ್ತೀನಿ.
I will be going to school.
ಹಾಂ, ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
You will be going to school.
Okay, ಗೊತ್ತಾಯ್ತಲ್ಲ? ಇದು will be ಹಾಕಬೇಕು. I will be, you will be. ಇದರಲ್ಲಿ ಏನಾದರೂ ಡೌಟ್ ಇದೆಯಾ ಯಾರಿಗಾದ್ರೂ? Will be, will be ಯಾಕೆ ಯೂಸ್ ಮಾಡ್ತೀವಿ ಅಂತ? ಇರ್ತೀನಿ, ಇರು ಪ್ಲಸ್ ತೀನಿ, ಇರು ಪ್ಲಸ್ ತೀಯ, ಇರು ಪ್ಲಸ್ ತೀವಿ. ಹಾಗೆ be plus going, be plus going, be plus going. So ಅಲ್ಲಿ ಬಿ ಇರು ಇರೋದ್ರಿಂದ ಇಲ್ಲಿ ಬಿ ಇದೆ. ಓಕೆ, ಸೊ ಈಗ ಇದ್ರ ನೆಗೆಟಿವ್ ಏನು? ನೆಗೆಟಿವ್ ಏನು? ನಾನು ಶಾಲೆಗೆ ಹೋಗ್ತಾ ಇರಲ್ಲ.
I won't be going to school.
I won't be going. ನೀನು ಶಾಲೆಗೆ ಹೋಗ್ತಾ ಇರಲ್ಲ.
You won't be going to school.
You won't be going to school.
ಇದನ್ನು ನಾವು ತಾ ಇರಲ್ಲ ಅಂತ ಯೂಸ್ ಮಾಡ್ತೀವಿ. ಬಟ್ ಇದನ್ನು ಅಡ್ವಾನ್ಸ್ ಲೆವೆಲಲ್ಲಿ, okay, you won't be going to school ಅಂತ ಹೇಳಿದ್ರೆ ನಾವು ಅದನ್ನು ಕೆಲವುದು ಅವರಿಗೆ ಇಂಪ್ಯಾರೇಟಿವ್ ಲೈಕ್ ಆರ್ಡರ್ ಮಾಡೋದು. No, you won't be going there, ನೀನು ಅಲ್ಲಿಗೆ ಹೋಗ್ತಾ ಇರಲ್ಲ ಅಂತಲ್ಲ, ನೀನು ಅಲ್ಲಿಗೆ ಹೋಗಲ್ಲ ಅಂತನೂ ಆಗುತ್ತೆ ಅದು. ಅಡ್ವಾನ್ಸ್ ಲೆವೆಲಲ್ಲಿ no, I won't be calling you, I won't be calling you, I won't be telling you, ನಾನು ನಿಮ್ಗೆ ಇನ್ಮೇಲೆ ಹೇಳಲ್ಲ, ಆ ಮೀನಿಂಗು ಬರುತ್ತೆ. ಓಕೆ, ಸೊ ಜಸ್ಟ್ ಈಗ ನೀವು ಜಸ್ಟ್ ಇದನ್ನು ಕಂಟಿನ್ಯೂಸ್ ಅಂತಲೇ ತಗೊಳ್ಳಿ. ನಾವು ಶಾಲೆಗೆ ಹೋಗ್ತಾ ಇರಲ್ಲ.
We won't be going to school.
ಅವರು ಶಾಲೆಗೆ ಹೋಗ್ತಾ ಇರಲ್ಲ.
They won't be going to school.
ಅವನು ಶಾಲೆಗೆ ಹೋಗ್ತಾ ಇರಲ್ಲ.
He won't be going to school.
Okay, so ಇದು ನಿಮಗೆ ಇದಾಯ್ತು. ನಾವು let's go to yes or no questions. Yes or no questions ಅಂದ್ರೇನು? ಈಗ do I go to school?
Yes, I go to school.
ಅಲ್ಲ, ಕನ್ನಡದಲ್ಲಿ ಹೇಳಿ ಅದನ್ನು.
ಶಾಲೆಗೆ ಹೋಗ್ತೀಯಾ? ನೀನು ಶಾಲೆಗೆ ಹೋಗ್ತೀಯಾ?
ಹಾಂ, ನೀನು ಶಾಲೆಗೆ ಹೋಗ್ತೀಯಾ? ಅಲ್ಲ, sorry, do I go to school?
ನಾನು ಶಾಲೆಗೆ ಹೋಗ್ತೀನಾ?
ನಾನು ಶಾಲೆಗೆ ಹೋಗ್ತೀನಾ? Do you go to school?
ನೀನು ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ
Do we go to school?
ನಾವು ಶಾಲೆಗೆ ಹೋಗ್ತೀವಾ?
Do they go to school?
ಅವರು ಶಾಲೆಗೆ ಹೋಗ್ತಾರಾ?
ಅವರು ಶಾಲೆಗೆ
Does he go to school?
ಅವನು ಶಾಲೆಗೆ ಹೋಗ್ತಾನಾ?
Does she go to school?
ಅವಳು ಶಾಲೆಗೆ ಹೋಗ್ತಾಳಾ?
Okay, does it go to school?
ಶಾಲೆಗೆ ಹೋಗುತ್ತಾ?
Okay, yeah. So ಅದೇ ಥರ ನಾನು ಶಾಲೆಗೆ ಹೋಗ್ತೀನಾ?
Do I go to school?
Do I go?
ನೀನು ಶಾಲೆಗೆ ಹೋಗ್ತೀಯಾ?
Do you go to school?
ನಾವು ಶಾಲೆಗೆ ಹೋಗ್ತೀವಾ?
Do we go to school?
ಅವರು ಶಾಲೆಗೆ ಹೋಗ್ತಾರಾ?
Do they go?
I go to school.
ಅವನು ಶಾಲೆಗೆ ಹೋಗ್ತಾನಾ?
Does he go to school?
ಹಾಂ, does main, does he go to school? ಅವಳು ಶಾಲೆಗೆ ಹೋಗ್ತಾಳಾ?
Does she go to
ಅದು ಶಾಲೆಗೆ ಹೋಗುತ್ತಾ?
Does it go?
Okay, don't I go to school ಅಂದ್ರೇನು?
ನಾನು ಶಾಲೆಗೆ ಹೋಗಲ್ವಾ?
ಶಾಲೆಗೆ ಹೋಗಲ್ವಾ?
Yeah, don't you go to school?
ನೀವು ಶಾಲೆಗೆ ಹೋಗಲ್ವಾ?
Don't they go to school?
ನಾವು ಶಾಲೆಗೆ ಹೋಗಲ್ವಾ?
ನಾವು ಶಾಲೆಗೆ ಹೋಗಲ್ವಾ?
Doesn't he go to school?
ಅವನು ಶಾಲೆಗೆ
Doesn't she go to school?
ಅವಳು ಶಾಲೆಗೆ ಹೋಗಲ್ವಾ?
Doesn't it go to school?
ಅದು ಶಾಲೆಗೆ ಹೋಗಲ್ವಾ?
Okay, ನಾನು ಶಾಲೆಗೆ ಹೋಗಲ್ವಾ? ಹೇಗೆ?
Don't I go to school?
Don't I go to
ನೀನು ಶಾಲೆಗೆ ಹೋಗಲ್ವಾ?
Don't you go to school?
Don't you go to school?
ನಾವು ಶಾಲೆಗೆ ಹೋಗಲ್ವಾ?
Don't we go to school?
Don't we go to school?
ಅವರು ಶಾಲೆಗೆ ಹೋಗಲ್ವಾ?
Don't they go to school?
Don't they go to
ಅವನು ಶಾಲೆಗೆ ಹೋಗಲ್ವಾ?
Does he
Doesn't he go to school?
ಅವಳು ಶಾಲೆಗೆ ಹೋಗಲ್ವಾ?
Doesn't she go to
Doesn't she go to school?
ಅದು ಶಾಲೆಗೆ ಹೋಗಲ್ವಾ?
Doesn't it go to school?
Doesn't it go to school?
Okay, doesn't it go to school? Right. So ಇಲ್ಲಿ ನೋಡಿ, ಕರೆಕ್ಟಾಗಿ ಇಲ್ಲೇನಿದೆ? Don't, I, you, we, ದೇಗೆ don't, don't, don't ಇದೆ. He, she, ಇಟ್ಗೆ ಡಸಂಟ್. ಇದನ್ನೇ ಯೂಸ್ ಮಾಡ್ಬೇಕು ನೀವು. ಓಕೆ, ಇದು ಗೊತ್ತಿದ್ರೂ ಮಿಸ್ಟೇಕ್ ಆಗುತ್ತೆ. ಆ ಮಿಸ್ಟೇಕನ್ನು ಓವರ್ಕಮ್ ಮಾಡಬೇಕಂದ್ರೆ you have to practice. Okay, did I go to school?
ನಾನು ಶಾಲೆಗೆ ಹೋಗ್ಲಿಲ್ಲ.
ಶಾಲೆಗೆ ಹೋದ್ನಾ?
ಈಗ ನಾನು ಅದೇ ಜಸ್ಟ್ ನಾನು ಫಸ್ಟಿಗೆ ಹೇಳಬೇಕು ಅಂತಿದ್ದೆ, ಮರ್ತುಬಿಟ್ಟೆ. ನಾವು ಜಸ್ಟು ಗೋ ಟು ಸ್ಕೂಲ್ ಒಂದು ಫ್ರೇಸ್ ಅಷ್ಟೇ ಇಲ್ಲಿ. ಶಾಲೆಗೆ ಹೋಗುವುದು. ಶಾಲೆಗೆ ಹೋಗುವುದಲ್ಲಿ ನಿಮಗೆ ಎಷ್ಟು ಸೆಂಟೆನ್ಸ್ ನೀವು ಮಾಡಿದ್ದೀರಾ ಈಗ? ಎಷ್ಟು ಅಪ್ರಾಕ್ಸಿಮೇಟ್ಲಿ ಎಷ್ಟು ಮಾಡಿರ್ಬೋದು ಸುಮಾರು ಅಲ್ವಾ? ಸೊ ಹೀಗೆ ಲ್ಯಾಂಗ್ವೇಜ್ ಅಂದರೆ ಹೀಗೇನೆ, ಒಂದು ವಿಷಯನ ನಾವು ಸುಮಾರು ವಿಷಯಕ್ಕೆ ಕನೆಕ್ಟ್ ಮಾಡಬೇಕು. ಈಗ ಇದನ್ನು ನಾವು I go to school, you go to school, we go to school, they go to school. ಈ ಗೋ ಟು ಸ್ಕೂಲ್ ಅನ್ನೋದು ಒಂದು ಫ್ರೇಸ್ ಅಷ್ಟೇ. And we have got thousands of phrases. ನಮಗೆ ಬೇಕಾಗಿರೋದು ಬಹಳಷ್ಟು ಫ್ರೇಸ್ಗಳಿರ್ತವೆ ಇಲ್ಲಿ. ಇದನ್ನೇ ನೀವು ಎಲ್ಲ ಫ್ರೇಸಲ್ಲೂ ಯೂಸ್ ಮಾಡಬೇಕು. ಫ್ರೇಸಸ್ ಯಾವುದು? ನಾನು ನಿಮಗೆ ಆಲ್ರೆಡಿ ತುಂಬ ಫ್ರೇಸಸ್ ಕೊಟ್ಟಿದ್ದೀನಲ್ವಾ? ಇಲ್ಲಿ ನೋಡಿ, ಇದೆಲ್ಲ phrases. As I told you, ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿದ್ದೆ. ಇದೊಂದು ನಾನು ನಿಮಗೆ ಸುಮಾರು 100-200 ಏನೋ ಕೊಟ್ಟಿದ್ದೀನಿ, ರೈಟ್? ಈಗ clean your room, do the dishes, take out the trash, sweep the floor, make, ಇದೆಲ್ಲ ಏನು ಫ್ರೇಸಸ್ ಇದು. ಇದಕ್ಕೆ ನಾವು ಐ ಹಾಕಬೇಕು. I clean my room, I clean my room, you clean your room, they clean their room, he cleans, he cleans ಅಂತ ಬರಬೇಕು, she cleans. Okay, so that is the difference. ಈಗ ಅಲ್ಲಿ ನಾವು ಒಂದು sentence I go to school, ಅದು ಸಿಂಪಲ್ ಪ್ರೆಸೆಂಟಲ್ಲಿ ಒಂದು sentence I go to school. So ಬರೀ ನೀವು ಗೋ ಟು ಸ್ಕೂಲೇ ಹೇಳ್ತಾ ಇರೋಕ್ಕಾಗುತ್ತೆ ಯಾವಾಗಲೂ? You need phrases, right? You need words, you need vocabulary. ಮಾತು ಅನ್ನೋದು ಸಾವಿರ ಇದೆ ಆಡಲಿಕ್ಕೆ. ಸೊ ಅದನ್ನು ಕರೆಕ್ಟಾಗಿ ನಾವು ಫಾಲೋ ಮಾಡ್ತಿದ್ದೀವಾ ಅಂತ ನೋಡ್ಬೇಕು. ಈಗ ಐ, ಇಲ್ಲಿ ನಾನು ಐ ಹಾಕಕ್ಕೆ ಹೇಳಿದೆ ನಿಮಗೆ. I clean, ಇಲ್ಲಿ ಯೋರ್ ಯಾಕಿದೆ ಅಂದರೆ ನೀನು ಅಂತ ಆಗುತ್ತೆ. ನಾನೇನು ಮಾಡ್ಬೇಕಿಲ್ಲಿ? My. I clean my room ಅಂದ್ರೆ ಏನು?
ನಾನು ನನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸಿದೆ.
ಗೊಳಿಸಿದೆ. Very good.
ಗೊಳಿಸ್ತೀನಿ, ಸ್ವಚ್ಛ ಮಾಡ್ತೀನಿ.
ಗೊಳಿಸಿದೆ ಯಾಕೆ ಅನ್ನಿಸ್ತು ನಿಮಗೆ? ನೀವು ಹೆಂಗೆ ಗೊಳಿಸಿದೆ ಅಂತ ನೀವು ಹೆಂಗೆ ಅನ್ಕೊಂಡ್ರಿ? ಗೊಳಿಸಿದೆ ಅಂತ ನೀವು ಹೇಳಬೇಕು ಅಂದ್ರೆ ಅದೇ
ಮೈ ಅಂತ ಬಂತಲ್ಲ ಸರ್.
ಸ್ವಚ್ಛಗೊಳಿಸಿ. ನಾನು ಕೇಳಿದ್ದು ಗೊಳಿಸಿದೆ. ಗೊಳಿಸಿದೆ ಅಂತ ಹೆಂಗ್ ಮಾಡಿದ್ರಿ? ಗೊಳಿಸಿದೆ ಅಂತ ಹೇಳಲಿಕ್ಕೆ ನಿಮಗೆ ಏನ್ ಆಧಾರ ಇದೆ ಅಲ್ಲಿ?
ಅಲ್ಲಿ ಮೈ ಅಂತ ಬಂತು ನೋಡಿ ಸರ್ ಅದು.
ಮೈ ಅಂದ್ರೆ ನನ್ನ, ನನ್ನ ರೂಮ್, ಕೊಠಡಿ. ಗೊಳಿಸಿದೆ ಅಂತ ನೀವು ಹೆಂಗೆ ಹೇಳಿದ್ರಿ? ಗೊಳಿಸು ಅಂತ ಹೇಳ್ಬೇಕಾ? ಗೊಳಿಸಿದೆ, ಗೊಳಿಸ್ತಾ ಇದ್ದೀನಿ, ಅದೇ ತಾನೇ ಸೆಂಟೆನ್ಸ್ ಅಲ್ಲಿ ಬರೋದು. So how did you say ಗೊಳಿಸಿದೆ? On what basis?
ನಂದು ಅಂತ ಬಂದ್ಮೇಲೆ ಅದು ಎಂಡ್ ಗೊಳಿಸಿದೆ ಅಂತಾನೆ ಆಗ್ಬೇಕು.
ಅದು ಗೊಳಿಸಿದೆ ಯಾಕೆ ಆಗ್ಬೇಕು? ನಂದು ಅಂದ್ರೆ ನಾನು ಗೊಳಿಸ್ತೀನಿ ಅಂತ ಆಗ್ಬೋದು, ಗೊಳಿಸ್ತಾ ಇದ್ದೀನಿ ಅಂತ ಆಗ್ಬೋದು. ನೀವು ನಾನು ಗೊಳಿಸಿದೆ ಅಂದ್ರೆ ಸ್ವಚ್ಛಗೊಳಿಸಿದೆ, ಸ್ವಚ್ಛಗೊಳಿಸಿದೆ ಅಂತಾನೆ ಹೆಂಗೆ ಹೇಳಿದ್ರಿ ನೀವು? ಸ್ವಚ್ಛಗೊಳಿಸಿದೆ ಅನ್ಲಿಕ್ಕೆ ಏನ್ ಬರಬೇಕು?
ಸ್ವಚ್ಛ ಮಾಡಿದೆ.
ಸ್ವಚ್ಛ ಚಾಲ, ಅದೇ ಸ್ವಚ್ಛ ಮಾಡದೆ ಸ್ವಚ್ಛಗೊಳಿಸಿದೆ. ಸ್ವಚ್ಛಗೊಳಿಸಿದೆ ಅನ್ಲಿಕ್ಕೆ ಏನ್ ಬರಬೇಕು?
I cleaned my room.
ಇದೇನಿದು ಸೌಂಡ್ ಬರ್ತಾ ಇದೆ? ಕ್ಲೀನ್ಡ್, ಇಲ್ಲೇನಿದೆ? ಕ್ಲೀನ್ಡ್ ಇದೆಯಾ ಅಲ್ಲಿ? ಕ್ಲೀನ್ ತಾನೇ ಇರೋದು. Okay, so I clean my room, ಇದು ಯಾವ ವರ್ಬ್? V1ನ, V2ನ, V3ನ? ಕ್ಲೀನ್ ಅನ್ನೋದು V1ನ, V2ನ, V3ನ? What is this? Nobody is answering. ಯಾರಿಗೂ ಗೊತ್ತಿಲ್ವಾ ಅದು?
V1 sir.
ಹೆಂಗೆ?
Clean, cleaned ಅಂದ್ರೆ V1.
ಹಾಂ, S. So I ಕಾಲ ಕ್ಲೀನ್ ಅಂದರೆ V1. So V1 ಇದೆ, right? I clean my room, ಇದರ ಅರ್ಥ ಏನು? ಬೇಗ ಹೇಳಿ, we are running out of time.
ನಾನು ರೂಮ್ ಕ್ಲೀನ್ ಮಾಡ್ತೀನಿ.
ನಾನು ನನ್ನ ರೂಮನ್ನು ಕ್ಲೀನ್ ಮಾಡ್ತೀನಿ. ಯಾವಾಗ? ಡೈಲಿ ಮಾಡ್ತೀರಾ?
Routine work.
Okay, daily ಮಾಡಿದ್ರೆ ನೀವು ರುಟೀನ್ ವರ್ಕ್ ಮಾಡ್ಬೋದು. ನೀವು ಡೈಲಿ, ಈಗ ನಾನು ವಾರದಲ್ಲಿ 2 ಸಲ ನನ್ನ ರೂಮ್ ಕ್ಲೀನ್ ಮಾಡ್ತೀನಿ ಅಂತ ಹೇಳೋದಾದ್ರೆ ನಾನು ಹಿಂಗೆ ಹೇಳಬೇಕು?
I clean my room twice a
ಹಾಂ, I clean my room twice a week.
week.
ಅಲ್ಲೂ ನಾವು ಕ್ಲೀನ್ ಅಂತಲೇ ಬಳಸೋದು, ನಾವು ಬೇರೆ ಏನು ಬಳಸಲ್ಲ. ಓಕೆ, ನೀವು 4 ಸಲ ಡೈಲಿ ಮಾಡಿದ್ರು, ನೀವು ವಾರಕ್ಕೆ ಒಂದು ಸಲ ಮಾಡಿದ್ರು, 2 ಸಲ ಮಾಡಿದ್ರು, ತಿಂಗಳಿಗೆ ಒಂದು ಸಲ ಮಾಡಿದ್ರು, ನಾವು ಅದನ್ನು ಸಾಮಾನ್ಯವಾಗಿ ಮಾಡೋದಕ್ಕೆ, ಅಂದರೆ ರಿಪೀಟೆಡ್ ಆಗಿ ನಾವು ಮಾಡೋದನ್ನು you have to use I clean my room every day, I clean my room twice a week, I clean my room once a month, I clean my room once a year. Okay, ನಾವಲ್ಲಿ ಕ್ಲೀನ್ ಅಂತಲೇ ಯೂಸ್ ಮಾಡಬೇಕು. ಈಗ ನಾನು ನನ್ನ ರೂಮನ್ನು ಸ್ವಚ್ಛಗೊಳಿಸಿದೆ ಅಂತ ಹೇಳಲಿಕ್ಕೆ I cleaned my room. So ಅದಕ್ಕೆ ನಿಮಗೆ ಮೇಯ್ನ್ ಆಗಿ ಈ ವರ್ಬ್ದು ಫಾರ್ಮ್ಸ್ ಗೊತ್ತಿರಬೇಕು. Make, sweep, take, do, set. Okay, so ಈಗ ಡೂ ಇದೆ, ಇಲ್ಲಿ ಡೂ ಇದೆ. ಓಕೆ, ಈಗ ಡೂ ಇಟ್ಕೊಂಡು ಐ ಅಂತ ಹಾಕೋದಾದ್ರೆ I do the dishes. Do the dishes ಅಂದ್ರೆ ಏನು? ಪಾತ್ರೆ ತೊಳೆಯೋದು. I do the dishes, ನಾನು ಪಾತ್ರೆ ತೊಳಿತೀನಿ daily. I do the dishes every day. Whereas ನಾನು ಡೈಲಿ ಪಾತ್ರೆ ತೊಳೆಯಲ್ಲ. I don't do dishes. I don't do the dishes every day. I do the dishes sometimes. ಕೆಲವು ಬಾರಿ ನಾನು ಪಾತ್ರೆ ತೊಳಿತೀನಿ. I do the dishes or I wash dishes sometimes, not every day. ನಾವು ಸಮ್ಟೈಮ್ಸ್ ಅಂತ ಹೇಳಿದಾಗಲೂ ನಾವು ಡೂ ಅಂತಲೇ ಹಾಕಬೇಕು. You can't change the form of the verb. ಈಗ ನಾನು ಪಾತ್ರೆ ತೊಳೆದೆ. How do you say? ನಾನು ಪಾತ್ರೆ ತೊಳೆದೆ.
I did the dishes.
I did the dishes. So I washed the dishes. Okay. ಈಗ ನಾನು I take out the trash. ನಾನು ಕಸನ ಎತ್ತುತ್ತೀನಿ daily. I take out the trash daily. But I don't take out the trash daily, but I sometimes or once in 2 days I take out the trash in the alternate days. ಅಂದರೆ ಎರಡು ದಿನಕ್ಕೊಂದ್ಸಲ, alternate days. I take out the trash every other day. Every other day ಅಂದರೆ ಪ್ರತಿಯೊಂದು ದಿನ, ಎವ್ರಿ ಡೇ. ಓಕೆ, ನಾನು ಬೆಳಗ್ಗೆ ಕಸವನ್ನು ಎತ್ತಿದೆ. ಬೆಳಗ್ಗೆ ಕಸವನ್ನು ಎತ್ತಿದೆ.
I taken out. I took out trash.
Taken ಯಾರು ಹೇಳ್ಕೊಟ್ರು ನಿಮಗೆ? ಟೇಕನ್ಗೆ ನಾವು ಇನ್ನೂ ಹೋಗೇ ಇಲ್ಲ. ಟೇಕನಿಗೆ ಬಂದ್ಬಿಟ್ರಲ್ಲ, ವಾಯ್? ನಾವು V2ನೇ ಕಳಿಸಿರೋದು ನಿಮಗೆ. So I took out the trash. I took out the trash this morning. ಇವತ್ತು ಬೆಳಗ್ಗೆ ಅಷ್ಟೇ ನಾನು ಕಸನ ಎತ್ತಿದೆ. I took out the trash from the trash can. Okay, so basically ನಿಮಗೆ ಫ್ರೇಸು ಗೊತ್ತಿರಬೇಕು, ಈ ವರ್ಬ್ಸ್ ಗೊತ್ತಿರಬೇಕು, ಆ ವರ್ಬ್ಸ್ದು ಫಾರ್ಮ್ಸ್ ಗೊತ್ತಿರಬೇಕು ಸರಿಯಾಗಿ. ಇಷ್ಟೇ ಮಾಡಬೇಕಾಗಿರೋದು. Got it? Okay, yeah. So ಈಗ ನಾನು ಅದು ನಿಮಗೆ PDF ಕಳಿಸಿದ್ದೀನಲ್ವಾ, ಇನ್ನೊಂದಿದೆ, ಇನ್ನೊಂದನ್ನು ಕಳಿಸ್ತೀನಿ. ಅದು ಎರಡು ಇದೆ, ಎರಡನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದೇ ಥರ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ನೊಂದು PDF ಇದೆ, ಅದನ್ನು ತಗೊಳ್ಳೋಣ. ಫುಲ್ ಸೆಂಟೆನ್ಸ್ ಇದೆ ಅದು. ಓಕೆ, ಸೊ ಇದನ್ನು ಪದೇ ಪದೇ ನೀವು ಮಾಡಬೇಕು. ಆ್ಯಂಡ್ ಅದಾದಮೇಲೆ ನೀವು ಇಲ್ಲಿಗೆ ಬರಬೇಕು. ಇಲ್ಲಿಗೆ ಬಂದು ಅದನ್ನೆಲ್ಲ ನೀವು ಇಲ್ಲಿ ಹಾಕಬೇಕು. I, you, we, they, he, she ಎಲ್ಲ ಹಾಕಬೇಕು. ಆಮೇಲೆ ಇಲ್ಲಿ ಏನು ಮಾಡಬೇಕು? ಅಗೇನ್ ನೀವು ಪಾಸ್ಟ್ ಟೆನ್ಸಲ್ಲಿ ಹಾಕಬೇಕು. ನಾನು ಬರೀ ಗೋ ಟು ಸ್ಕೂಲ್ ತೊಗೊಂಡಿದ್ದೀನಲ್ವಾ, ನಾವು ಗೋ ಟು ಸ್ಕೂಲ್ ಜಾಗದಲ್ಲಿ ನೀವು ಇದೆಲ್ಲದನ್ನು ಹಾಕಬೇಕು. Clean your room, do the dishes, take out the trash. ಬರೆಯೋದೇನು ಬೇಡ, ಜಸ್ಟ್ ಹೇಳೋದು. I go to school, I clean my room, I went to school, I clean the room, I am going to school, I am cleaning my room, I was going to school, I was cleaning my room, I wasn't going to school, I wasn't cleaning my room, I will go to school, I will clean my room. Okay, all right, see you in the next class. Good night, everyone.
Good night, sir.
Good night, sir.
Oh.